ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ನಮ್ಮ ಜೀವನದಲ್ಲಿ ಯಾವುದೋ ಒಂದು ಪ್ರಮುಖ ಕೆಲಸಗಳನ್ನು ಮಾಡೋದಕ್ಕೆ ಹೊರಟಾಗ ಸಾಕಷ್ಟು ರೀತಿಯ ಅಡೆತಡೆಗಳು ಹಾಗೂ ವಿಘ್ನ ತಾಪತ್ರಗಳಿಂದ ನಮ್ಮ ಕೆಲಸ ಪೂರ್ಣವಾಗದೇ ಇರತಕ್ಕಂಥದ್ದು. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸುತ್ತಮುತ್ತ ಇರತಕ್ಕಂಥ ನಕಾರಾತ್ಮಕ ಶಕ್ತಿಗಳು ಹಾಗೂ ದುಷ್ಟಶಕ್ತಿಗಳೇ ಕಾರಣ ಅಂತೇಳಿ ನಮ್ಮ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಆ ದುಷ್ಟಶಕ್ತಿಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ನಿರ್ಮೂಲನೆ ಮಾಡಬೇಕಾದ್ರೆ ಕೆಲವು ಮಂತ್ರಗಳನ್ನು ಪಠನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ಆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯುತವಾದಂಥ ಮಂತ್ರಗಳು ಯಾವುದು ಮತ್ತು ಆ ಮಂತ್ರಗಳ ಮಹತ್ವ ಏನು ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬಂಧುಗಳೇ. ಬಂಧುಗಳೇ, ಕೆಲವೊಮ್ಮೆ ನಾವು ಎಷ್ಟೇ ಕೆಲಸಗಳನ್ನು ಮಾಡಿದರೂ ಸಹ ಅದರಿಂದ ಯಾವುದೇ ಪ್ರಯೋಜನ ನಮಗೆ ದೊರೆಯೋದಿಲ್ಲ. ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದೇ ನಮಗೆ ಅನಿಸೋದಿಲ್ಲ. ಏನೇ ಕೆಲಸ ಮಾಡಲು ಹೊರಟರೂ ಸಹ ಅದರಲ್ಲಿ ಅಡೆತಡೆಗಳು, ಸಮಸ್ಯೆಗಳು ಎದುರಾಗುವಂಥದ್ದು, ಯಾರೋ ನಮ್ಮನ್ನು ನಿಯಂತ್ರಿಸಿದಂತೆ ಭಾಸವಾಗುವಂಥದ್ದು, ಇವೆಲ್ಲವೂ ಕೂಡ ನಮ್ಮ ಸುತ್ತ ನಕಾರಾತ್ಮಕ ಶಕ್ತಿಗಳು ಇರ್ತಕ್ಕಂಥ ಸೂಚನೆ ಅಂತಲೇ ಹೇಳ್ಬೋದು. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಯನ್ನು ನಾವು ನಿರ್ಮೂಲನೆ ಮಾಡದೇ ಇದ್ದರೆ ಅದು ನಮ್ಮ ಸುತ್ತಲಿರ್ತಕ್ಕಂಥ ಧನಾತ್ಮಕ ಶಕ್ತಿಯನ್ನು ಕೂಡ ನಾಶ ಮಾಡ್ತಕ್ಕಂಥದ್ದು. ಒಂದು ವೇಳೆ ನಿಮ್ಮ ಜೀವನದಲ್ಲೂ ಸಹ ನಕಾರಾತ್ಮಕ ಶಕ್ತಿಗಳು ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತಾ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಈ ಮಂತ್ರಗಳನ್ನು ಪಠಿಸಬೇಕು. ಮೊದಲನೇದಾಗಿ ದುರ್ಗಾ ಮಂತ್ರ. ಹೌದು, ಓಂ ದುಂ ದುರ್ಗಾಯೇ ನಮಃ ಎಂಬಂಥ ಮಂತ್ರ ದುರ್ಗಾದೇವಿಗೆ ಸಮರ್ಪಿತವಾಗಿರ್ತಕ್ಕಂಥ ಮಂತ್ರ. ಇದು ಶಕ್ತಿ ದೇವತೆಯನ್ನ ಪ್ರತಿನಿಧಿಸುತ್ತೆ. ಈ ಮಂತ್ರ ಶಕ್ತಿ ದೇವತೆಯೊಂದಿರ್ತಕ್ಕಂಥ ಸಂಬಂಧವನ್ನು ಹೊಂದಿರುವಂಥ ಮಂತ್ರ ಆಗಿದೆ. ದುರ್ಗಾದೇವಿಯ ಈ ಶಕ್ತಿ ಮಂತ್ರವನ್ನು ಪಠಿಸುವುದರಿಂದ ಆಕೆಯು ನಿಮ್ಮನ್ನ ನಕಾರಾತ್ಮಕ ಶಕ್ತಿಯಿಂದ ಪಾರು ಮಾಡ್ತಾಳೆ ಹಾಗೂ ನಿಮ್ಮಲ್ಲಿ ಇನ್ನಷ್ಟು ಕೂಡ ದೃಢವಾಗಿರ್ತಕ್ಕಂಥ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ತಾಳೆ ಮತ್ತು ನಿಮ್ಮ ದುರ್ಬಲತೆಯನ್ನು ದೂರ ಮಾಡಿ ನೀವೆಷ್ಟು ಪ್ರಭಾವವಂತರು ಎಂಬುದನ್ನು ತೋರಿಸಿಕೊಡ್ತಾಳೆ. ಹಾಗೆ ಇನ್ನು ಎರಡನೇದಾಗಿ ಶಿವಮಂತ್ರ. ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ಮಂತ್ರ. ಶಿವ ಪಂಚಾಕ್ಷರಿ ಮಂತ್ರವು ಅತ್ಯಂತ ಶಕ್ತಿಶಾಲಿಯಾಗ ಹಾಗೂ ಪರಿಣಾಮಕಾರಿಯಾಗಿರ್ತಕ್ಕಂಥ ಮಂತ್ರ ಆಗಿದೆ. ಈ ಮಂತ್ರದ ಪಠಣ ನಿಮಗೆ ಬೆಂಕಿಯಂತಹ ಶಕ್ತಿಯನ್ನು ನೀಡ್ತದೆ. ನಿಮ್ಮ ಸುತ್ತಲೂ ಇರ್ತಕ್ಕಂಥ ಎಲ್ಲ ಕೆಟ್ಟ ಶಕ್ತಿಯನ್ನು ನಾಶ ಮಾಡ್ತದೆ. ನಿಮ್ಮಲ್ಲಿನ ಭಯವನ್ನು ಕೂಡ ನಾಶ ಮಾಡುವಲ್ಲಿ ಈ ಮಂತ್ರ ಮಹತ್ತರವಾಗಿರ್ತಕ್ಕಂಥ ಪಾತ್ರ ವಹಿಸುತ್ತೆ. ಈ ಮಂತ್ರವನ್ನು ನೀವು ಸಂಪೂರ್ಣವಾಗಿ ಶುದ್ಧೀಕರಣದೊಂದಿಗೆ ಪಠಿಸಿದಾಗ ಮಾತ್ರ ಇದು ನಿಮಗೆ ಪ್ರಯೋಜನಕಾರಿಯಾಗುವಂಥದ್ದು. ಇದು ಮೂರನೇದಾಗಿ ಶಾಂತಿ ಮಂತ್ರ. ಓಂ ಶಾಂತಿ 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 ಇದು ಶಾಂತಿ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪಠಿಸುವ ಮೂಲಕ ವ್ಯಕ್ತಿಯು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುವುದು ಮಾತ್ರ ಅಲ್ಲ, ತಾನಿರುವಂಥ ಸ್ಥಳದಲ್ಲೂ ಸಹ ಶಾಂತಿಯನ್ನು ಕಂಡುಕೊಳ್ತಾನೆ. ಅವನ ಸುತ್ತಮುತ್ತ ಎಲ್ಲೆಡೆಯೂ ಕೂಡ ಶಾಂತಿಯೇ ತುಂಬಿರ್ತದೆ. ಇದು ನಿಮ್ಮ ಸ್ಥಳದಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡಿ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಸೃಷ್ಟಿ ಮಾಡುತ್ತೆ. ಈ ಮಂತ್ರದ ಪಠಣ ನಿಮ್ಮ ಜೀವನದ ಉದ್ದಕ್ಕೂ ಸಹ ನಿಮಗೆ ಶಾಂತಿಯನ್ನು ತಂದುಕೊಡ್ತದೆ. ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಸುತ್ತಮುತ್ತ ಸುಳಿಯದಂತೆ ಮಾಡ್ತದೆ. ನಿಮ್ಮ ಮನಸ್ಸು ಮತ್ತು ದೇಹ ಕೇವಲ ನಿಮ್ಮ ಕೆಲಸದ ಮೇಲೆ ಮಾತ್ರ ಕೇಂದ್ರೀಕೃತವಾಗುವಂತೆ ಮಾಡ್ತದೆ.
ಇನ್ನು ನಾಲ್ಕನೇದಾಗಿ ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ಧ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಇದು ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ಹಾಗೂ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿರುವಂತಹ ಮಂತ್ರವಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಜನರು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತಿಯನ್ನು ಪಡೆದುಕೊಳ್ತಾರೆ. ಈ ಮಂತ್ರ ನಿಮಗೆ ಒಂದು ರೀತಿಯಾಗಿ ರಕ್ಷಣೆಯ ಗುರಾಣಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು. ಈ ಮಂತ್ರದ ಪಠಣ ಅನ್ನುವಂಥದ್ದು ನಿಮ್ಮೊಳಗಿರ್ತಕ್ಕಂಥ ಆಯಾಸವನ್ನ, ಭಯವನ್ನ ಮತ್ತು ಹತಾಶೆಯನ್ನು ದೂರ ಮಾಡುವಂಥ ಶಕ್ತಿ ಈ ಮಹಾಮೃತ್ಯುಂಜಯ ಮಂತ್ರಕ್ಕೆ ಇರುವಂಥದ್ದು. ಮಹಾಮೃತ್ಯುಂಜಯ ಮಂತ್ರದ ಪಠಣ ಅನ್ನುವಂಥದ್ದು ಮುಂದೆ ಎದುರಾಗುವಂತಹ ಅಪಘಾತಗಳಿಂದ ಆಗಿರ್ಬೋದು, ಮರಣದಿಂದ ಆಗಿರ್ಬೋದು, ಎಲ್ಲರಿಂದ ರಕ್ಷಣೆ ಮಾಡ್ತದೆ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಕೂಡ ದೂರ ಮಾಡುವಂಥ ಶಕ್ತಿ ಈ ಒಂದು ಮಂತ್ರ, ಮೃತ್ಯುಂಜಯ ಮಂತ್ರ ಹೊಂದಿದೆ. ಹಾಗಾಗಿ ಒಟ್ಟಾರೆಯಾಗಿ ಬಂಧುಗಳೇ, ಎಂತಹ ಸಂಕಷ್ಟ, ಎಂತಹ ಅಡೆತಡೆಗಳು, ಎಂತಹ ವಿಘ್ನತಾಪತ್ರಗಳು ಬಂದರೂ ಸಹ ಈ ಮಂತ್ರಗಳನ್ನು ಆ ಸಂದರ್ಭದಲ್ಲಿ ಪಠನೆ ಮಾಡಿ ಆ ದೇವರನ್ನು ಪ್ರಾರ್ಥಿಸಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಬರ್ತಕ್ಕಂಥ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗ್ತದೆ. ಎಲ್ಲರಿಗೂ ಕೂಡ ದೇವರು ಸಕಲ ಅಷ್ಟೈಶ್ವರ್ಯವನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಬಂಧುಗಳೇ. ಧನ್ಯವಾದ.